Hi hello, welcome back to my YouTube channel. ಎಲ್ರಿಗೂ ಬೆಳಗಿನ ಶುಭೋದಯ. ಮಂಜು ಅವರೇ, ಗುಡ್ ಮಾರ್ನಿಂಗ್.
ಹ್ಞೂ Good morning.
ಇದೇನು ಬೆಳಗಿನ ಏನೋ ಮಾಡ್ತಾ ಕೂತಿದ್ದೀರಾ? ಮೆಂತ್ಯ ಸೊಪ್ಪು ಇಷ್ಟು ದೊಡ್ಡ ದೊಡ್ಡಕ್ಕಾಗಿದೆಯಲ್ವಾ?
ತಿಂಡಿಗೆ ಮೆಂತ್ಯ ಸೊಪ್ಪಿದಾಗ್ತದೆ.
ವಾ, ಖುಷಿ ಅಲ್ವಾ ಈ ಥರ ಎಲ್ಲ ಬೆಳೆಸಿ ಬೆಳೆಸೋದಕ್ಕೆ ತುಂಬ ಖುಷಿ ಆಗತ್ತೆ ಅಲ್ವಾ?
ಸಾಕಾ? ಸಾಕಾ?
ಆ್ಯಕ್ಚುಲಿ ಇನ್ನೂ ಬೇಕು. ಕೊತ್ತಂಬರಿ ಸೊಪ್ಪು ಇದೆಲ್ಲ ಕಾಣ್ ನಿಮಗೆಲ್ಲ ಕಾಣಿಸ್ತಿರ್ಬೋದು ಅಂದ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನನಗಂತೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ಥರ ಎಲ್ಲ ಬೆಳೆಸೋದಕ್ಕೆ. ಓನಾಗಿ ಬೆಳೆಸ್ಬಿಟ್ಟು ಅದರಿಂದ ಅಡುಗೆ ಮಾಡ್ಕೊಂಡು ತಿಂದರೆ ಮಜಾನೇ ಮಜಾ. ನನಗಂತೂ ಖುಷಿನೇ ಖುಷಿ. ನನಗೊಂದು ಖುಷಿ ಇರತ್ತೆ ಮಂಜು, ಏನು ಗೊತ್ತಾ, ಫ್ರೆಶ್ ಆಗಿ ಈ ಥರ ಬೆಳೆಸ್ಕೊಂಡು ತಿಂತೀವಲ್ಲ, ಏನು ಕೆಮಿಕಲ್ಸ್ ಏನು ಹಾಕೋದಿಲ್ಲ ಅಂತ.
ಸಾಕಾ?
ಇಲ್ಲ ಬೇರ್ ಸಮೇತ ಕೀಳ್ತಿದೀಯಾ? ಬೇರ್ ಸಮೇತ ಕೀಳೋದೇನು ಬೇಡವಾಗಿತ್ತು.
ನೀವು ಮತ್ತೆ ಅದು ಅರ್ಧ ದಿಂಡ್ರದ್ರ ಹುಟ್ಟಲ್ಲ ಅದು.
ಓಕೆ, ಈ ಕೊತ್ತಂಬರಿ ಸೊಪ್ಪು ಏನು ಗೊತ್ತಾ, ಇಲ್ಲಿ ಜಾಸ್ತಿ ಬೆಳೆದಿಲ್ಲ. ಯಾಕಂದರೆ ಅದೇನೋ ಮರಳಿರೋ ಜಾಗದಲ್ಲಿ ಬೆಳೆಯತ್ತಂತಲ್ಲ, ಜಾಸ್ತಿ ಮರಳಿರ್ಬೇಕಂತೆ ಸ್ವಲ್ಪ, ಈ ಥರ ಮಣ್ಣಲ್ಲಿ ಬೆಳೆಯಲ್ವಂತೆ. ಹಾಗಾಗಿ ಜಾಸ್ತಿ ಬಿಟ್ಟೆ ಎಲ್ಲ ನೋಡಿ.
ಅದನ್ನೇ ತುಳಿತಾಳೆ.
ಇದು ಬಂದು ಮಂಜು, ಇದು ಏನು ಇದು ಇದು ಇದೇನು ಸೊಪ್ಪು ಹಾಕಿದ್ವಲ್ಲ,
ಅವರೆಕಾಳು, ಅವರೆಕಾಳು ಸೊಪ್ಪಲ್ಲ ಅದು. ಅಯ್ಯ, ಅವರೆಕಾಳು.
ಸಾರಿ ಇದೇನು ಗಿಡ? ಅವರೆಕಾಳು. ಓಕೆ, ಇದು ಬೀನ್ಸ್ ಕಾಯಿ ಅಲ್ವಾ ಇದು?
ಹ್ಞೂ, ಬೀನ್ಸ್ ಬಿಟ್ಟಿದೆ.
ಹ್ಞೂ, ಬೀನ್ಸು ಬಿಟ್ಟಿದೆ. Wow, super. ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು ಅನ್ಕೋತೀನಿ. ನಿಮ್ಗೆ ಇಲ್ಲಿ ಏನೇನು ಗಿಡ ಇದೆ ಅಂತ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಇದು ಬಂದು ಅದೇ ಅವರೆಕಾಳು ಹೇಳಿದ್ನಲ್ಲ, ಅವರೆಕಾಳು ಗಿಡ. ಇದು ಬೀನ್ಸ್ ಗಿಡ. ಇದು ಬೀನ್ಸ್ ಹಾಕಿದ್ವಿ ನಾವು, ಬೀನ್ಸ್ ಗಿಡ ಎಷ್ಟೊಂದು ಹಾಕಿದ್ವಿ, ಜಾಸ್ತಿ ಬಂದೇ ಇಲ್ವಪ್ಪ.
ಅಲ್ಲ, ಯಾರು ಗೊತ್ತಿಲ್ಲ,
ಹ್ಞೂ ಹ್ಞೂ
ಯಾವ ಫೋನ್ ಗೊತ್ತಿಲ್ಲ.
ಆ್ಯಕ್ಚುಲಿ ಇದು ಮೆಂತೆ ಕೊತ್ತಂಬರಿನೂ ಹಾಕಿದ್ದೀವಿ, ಬಟ್ ಬಂದಿಲ್ಲ ಕೊತ್ತಂಬರಿ ಜಾಸ್ತಿ.
ಕೊತ್ತಂಬರಿ ಮಧ್ಯ ಮಧ್ಯೆ ಬಂದಿಲ್ಲ ಅಲ್ಲಿ.
ಇಲ್ಲಿ ನೋಡಿ ಕಬ್ಬು ಗಿಡ,
ಸೀಬೆ ಗಿಡ
ಆಮೇಲೆ ಸೀಬೆಕಾಯಿ, ನಾವು ಪೇರ್ಲೆಕಾಯಿ ಅಂತೀವಿ, ಪೇರ್ಲೆಕಾಯಿ ಗಿಡ. ಆ್ಯಂಡ್ ಹಾಗಲಕಾಯಿ ಬಳ್ಳಿ ಕೂಡ ಅದಾಗೆ ಹುಟ್ಕೊಂಡಿದೆ. ಹ್ಞೂ ಕೊತ್ತಂಬರಿ ಸೊಪ್ಪು ಕೂಡ ಬಂದಿದೆ, ಜಾಸ್ತಿ ಬಂದಿಲ್ಲ. ಅದೇ ಈ ಈ ಥರ ಮಣ್ಣಲ್ಲಿ ಜಾಸ್ತಿ ಬೆಳೆಯೋದಿಲ್ವಂತೆ ಅದು.
ಅಲ್ಲೇ ಇಲ್ಲೇ ನೋಡೆ, ಅಲ್ಲಿದೆ ಸೀಬೆ ಗಿಡದಡಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆಹಾ, ಕ್ಯೂಟ್.
ಎಂತ
ನನಗಿನ್ನ ತುಂಬ ವೆರೈಟಿ ಗಿಡಗಳು ಬೆಳೆಸ್ಬೇಕಂತ ಆಸೆ ಇದೆ, ನೋಡೋಣ. ನಾನು ಮೆಂತ್ಯ ಸೊಪ್ಪು ಕುಯ್ಕೊಳ್ತಿದ್ದೀನಿ, ಯಾಕಪ್ಪ ಅಂದರೆ ಹೀರೆಕಾಯಿ ಜೊತೆ ಹಾಕೋಣ ಅಂತ. ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ತಿಂದರೆ ಸ್ವಲ್ಪ ಪ್ರೋಟೀನ್ ಆದರೂ ಸಿಗತ್ತೆ. ಹಾಗಾಗಿ ಚೂರು ಕೊಯ್ಕೊಂಡು ಹೋಗಿ ಸಾಂಬಾರು ಜೊತೆ ಹಾಕ್ಬಿಟ್ಟು ಮಾಡ್ತೀನಿ. ಸುಮ್ಮನೆ ವೇಸ್ಟ್ ಅಲ್ವಾ ಹೀಗೆ ಗಿಡದಲ್ಲಿ ಬಿಟ್ಟರೆ. ಇದೇನೋ ಹೀಗೆ ಬಿಟ್ಟರೆ ಕಾಳು ಬಿಡತ್ತಂತೆ ಮೆಂತ್ಯ ಕಾಳು, ಇದರಲ್ಲಿ ಹೂ ಬಿಟ್ಬಿಟ್ಟು.
ಹೂ ಬಿಟ್ಟಿರ್ತದ.
ನೋಡೋಣ, ಸ್ವಲ್ಪ ಬಿಡ್ತೀನಿ. ಹೂ ಬಿಡ್ತಿದೆ, ಇಲ್ಲೆಲ್ಲ ಬಿಡ್ತಿದೆ ಅಲ್ವಾ ಹೂಗಳು. ನೋಡೋಣ, ಒಂದೆರಡು ಗಿಡ ಬಿಡ್ತೀನಿ, ಕಾಳು ಬಿಟ್ಟರೆ ಮತ್ತೆ ನೆಕ್ಸ್ಟ್ ಇದನ್ನೇ ಹಾಕ್ತೀನಿ. ಈ ಗಿಡಗಳನ್ನ ಹಾರ್ವೆಸ್ಟ್ ಮಾಡಿ ಎಷ್ಟು ದಿನ ಆಯಿತು ನಾವು? ಒಂದು ಟೂ ಫೋರ್ ವೀಕ್ಸ್ ಮೇಲೆ ಆಯ್ತಲ್ವಾ? ಇಷ್ಟು ದಿನ ಬೇಕಾಯ್ತು. ಆದರೆ ನಾವೇನು ಪ್ರೋಟೀನ್ ಏನೂ ಹಾಕಿಲ್ಲ, ಸುಮ್ಮನೆ ಹಾಕಿ ಬಿಟ್ಟಿದ್ವಿ ಅಷ್ಟೇ.
ಹ್ಮ್
ಅದು ನಾವು ಬಿಡತ್ತಾ ಇಲ್ಲೋ ಅಂದ್ಕೊಂಡಿದ್ವಪ್ಪ, ಚೆನ್ನಾಗೇ ಬಿಟ್ಟಿದೆ. ಒಬ್ಬೊಬ್ರು ಅಂದರು ಈ ಅವರೆಕಾಳು ಗಿಡ ಎಲ್ಲ ಬಿಡಲ್ಲ ಅಂತ ಅಂದರು, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಹ್ಞೂ ಈ ಥರ ಕೋಲ್ ಕೊಟ್ಟರೆ ಚೆನ್ನಾಗಿ ಮೇಲೆ ಹಬ್ಕೊಂಬರತ್ತಲ್ವಾ?
ಹ್ಮ್ ಬರ್ತದೆ. ನೋಡ್ಕೊಬಿಡು ನನಗೆ ಎರಡು.
ಹ್ಞೂ ಹ್ಞೂ ನಿನಗೂ ಊರಲ್ಲಿ ಈ ಥರ ಎಲ್ಲ ಹಾಕಿ ಬೆಳೆಯೋಕೆ ಇಷ್ಟ ಅಲ್ವಾ?
ಹ್ಮ್
<laughs> ಬಟ್ ಅಲ್ಲಿ ಇಲ್ವಲ್ಲ ನಾವು, ಅಲ್ಲಿ ಇದ್ದಿದ್ರೆ ಏನೋ ಮಾಡ್ಬೋದಿತ್ತು. ನಾವು ಮೈಸೂರಲ್ಲಿ ಇರೋದ್ರಿಂದ ಅಲ್ಲಿಗೆ ಹೋಗೋದಕ್ಕೆಲ್ಲ ಕಷ್ಟ. ಅಲ್ಲಿ ಹಾಕಿ ಬರ್ತೀವಿ ಅಂತ ಅಂದ್ಕೊಳ್ಳಿ, ಹೋಗೋದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಎಲ್ಲ ಕಷ್ಟನೇ.
ನಮ್ಮಪ್ಪ ಬಡ್ಡೆಗೆ ಮಣ್ಣು ಕೊಡೋದು ಹಿಂಗೆ ಕೊಟ್ಟಿರೋದು. ಹಿಂಗೆ ಕೊಡ್ಬೇಕು ಹಿಂಗೆ ಪೂರ್ತಿ.
ಕೆಳಗಡೆ ಈ ಥರ ಮಣ್ಣು ಕೊಡಬೇಕಾ?
ಹ್ಮ್.
ಸೊ ಇದನ್ನು ತೋರ್ಸೋದಕ್ಕೇನೆ ನಾನು ವೀಡಿಯೋ ಮಾಡಿದೆ ಅಂತ ಹೇಳ್ಬೋದು. ಈ ಗಿಡಗಳನ್ನ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತೋರಿಸ್ಬೇಕು ತೋರಿಸ್ಬೇಕು ಅಂತ. ಸೊ ಹಾಗಾಗಿ ಈ ಥರ ವೀಡಿಯೋ ಮಾಡಿ ಹಾಕಿದ್ದೀನಿ. ಪಪಾಯ ಪಪಾಯ ಇದು ಈ ಪಪಾಯನ ಬೆಳಗ್ಗೆನೆ ಖಾಲಿ ಹೊಟ್ಟೆಲೆ ತಿನ್ನಬೇಕು ಗೊತ್ತಾ ನಿಮಗೆಲ್ಲ ಎಷ್ಟು ಬೆನಿಫಿಟ್ಸ್ ಅಂದರೆ ಇದರಿಂದ. ನಾನಂತೂ ತಿಂತೀನಿ ಬಿಡಿ. ಮಾರ್ನಿಂಗ್ ಟೈಮಲ್ಲಿ ಖಾಲಿ ಹೊಟ್ಟೆಲೆ ತಿನ್ನಬೇಕು ಇದನ್ನು. ಹಾಗೆ ಫೇಸ್ ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಬೋದು ಪಪಾಯನ. ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ ಪಪಾಯದಿಂದ ಕೂಡ. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಿನ್ನಬೇಕು.
ನಾವು ನಮ್ಮೂರಲ್ಲಿ ಇದನ್ನ ಡೇರೆ ಹೂವು ಅಂತ ಕರಿತೀವಿ, ಬಟ್ ಇಲ್ಲಿ ಏನೋ ಬೆಳ್ತಾವ್ರೆ ಹೂವು ಅಂತೆ, ಇದು ಬೆಳ್ತಾವ್ರೆ ಹೂವು. ನಮ್ಮೂರಲ್ಲೆಲ್ಲ ನಾವು ಡೇರೆ ಹೂವು ಅಂತ ಕರಿತೀವಿ. ನಿಮ್ಮೂರಲ್ಲಿ ಏನಂತೀರಾ ಕಮೆಂಟ್ ಮಾಡಿ. ಈ ಮರದಲ್ಲಿ ಇಷ್ಟೊಂದು ಪಪಾಯ ಹಣ್ಣಾಗಿದ್ದಾವೆ, ಬಟ್ ಒಂಚೂರು ಸ್ವೀಟ್ ಇಲ್ಲ. ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಬೇಕಾದರೆ, ಹಾಗೆ ತಿಂತೀವಂದರೆ ಒಂಚೂರು ಸಿಹಿ ಇಲ್ಲ. ಇಷ್ಟೊಂದು ಹಣ್ಣಾಗಿದ್ದಾವೆ.
ನಾನು ಆವಾಗಲೇ ಹೇಳಿದೆ ಅಲ್ವಾ ನಿಮಗೆ ಸಾಂಬಾರು ಜೊತೆ ಮೆಂತ್ಯ ಸೊಪ್ಪು ಹಾಕ್ತೀನಿ ಅಂತ. ಇವಾಗ ಮೆಂತ್ಯ ಸೊಪ್ಪು ಮತ್ತು ಹೀರೆಕಾಯಿ ಮತ್ತು ಇದು ಬಂದು ತೊಗರಿ ಕಾಳು ಅಂತ ಹೇಳ್ತಾರಲ್ಲ, ಅದು ಮೂರು ಹಾಕಿಬಿಟ್ಟು ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಈ ರೆಸಿಪಿ ಏನಾದರೂ ನಿಮಗೆ ಬೇಕು ಅಂತ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ.
ಶಾರ್ಟ್ ವಿಡಿಯೋ ಆಯಿತು ಅಂತ ಅನ್ಕೋತೀನಿ. ಏನಿಲ್ಲ, ಈ ಗಿಡಗಳನ್ನ ತೋರಿಸ್ಬೇಕಂತ ವಿಡಿಯೋ ಮಾಡಿದ್ದು ಅಷ್ಟೇ. ಎಲ್ಲರೂ ಕೂಡ ಈ ಥರನೇ ಫ್ರೆಶ್ಶಾಗಿ ಬೆಳ್ಕೊಂತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಮನೆ ಮುಂದೆ ಜಾಗ ಇದ್ದರೆ ಸರಿ, ಜಾಗ ಇಲ್ದವ್ರು ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ನಮಗೆ ಇಲ್ಲಿ ಜಾಗ ಇತ್ತು, ಹಾಗಾಗಿ ಹಾಕ್ಕೊಂಡಿದ್ದೀವಿ. ಸೊ ಗೈಸ್ ಅಷ್ಟೇ, ಇದು ತುಂಬ ಚಿಕ್ಕ ವಿಡಿಯೋ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ
ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗ್ನೊಂದಿಗೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.